Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಥರ್ಸ್ಡೇ, ನಮ್ಮದು ಫಿಫ್ತ್ ಬ್ಯಾಚ್ ಸ್ಟಾರ್ಟ್ ಆಯಿತು ಗೈಸ್ ಇವತ್ತಿಂದ. ಸೊ ತುಂಬ ಖುಷಿ ಆಯಿತು ನಮ್ಮ ಸ್ಟೂಡೆಂಟ್ ಜೊತೆ ಇದ್ದು ಬಂದು. ಇವಾಗ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮವರು ವೆಜಿಟೇಬಲ್ ಕಟ್ ಮಾಡಿಸ್ತಿದ್ದಾರೆ, ಕಟ್ ಮಾಡ್ತಿದ್ದಾರೆ, ಮಾಡಿಸ್ತಿದ್ದಾರೆ ಅಲ್ಲ. ಏನಕ್ಕೆ ಅಮ್ಮು? ಕೇಳಿದ್ರು ಗಾ ಕೇಳಿದ್ರು ತುಂಬ ಜನ ಬೇಕು ಅಂತ, ಅದೇ ರೆಸಿಪಿನ ಮಾಡ್ತಾಯಿದ್ದೀವಿ ಇವಾಗ. ಸಾವಿಗೆ ಉಪ್ಪಿಟ್ಟು ಮಾಡ್ತಿದ್ದಾರೆ ಅಮ್ಮೋರೆ. ಕಟ್ ಕಟ್ ಇನ್ನೊಂದು ವಾರ ಗಾಯ್ಸ್ ಇವಳು ಹೊಟ್ಟೋಯ್ತಾಳೆ, ಹೋಗ್ಬಿಡ್ತಾಳೆ, ದೇಶ ಬಿಟ್ಟು ಹೊಟ್ಟೋಯ್ತಾಳೆ. ಅಕ್ಕ ಫುಲ್ ಖುಷಿಯೇ, ಜೊತೆಗೆ ನಾನೇ ಗಟ್ಟಿ. ಇವಾಗ ಟಿಕ್ಕಿ ಪುರಿ ಪಾಟಿ. ನಿನ್ನ ಮಗ ಅಕ್ಕ ಈ ಟೇಸ್ಟ್ನ ತೋರಿಸೋದು ಫಸ್ಟು ನನಗೆ. ಇಂದ್ರಮ್ಮ ಎಂಜಾಯ್, ನಮ್ಮ ಮಮ್ಮಿ ಫೇವ್ರೇಟು ಟಿಕ್ಕಿ ಪುರಿ.
ಹ್ಞೂ ಕಡಲೆಪುರಿ ಹಾಕವ್ರೆ.
ಸೊ ಮತ್ತೆ ಇನ್ನೊಂದು ವಿಷಯ ಏನಂದರೆ, ನಮ್ಮದು ಒನ್ ಇಯರ್ಗೆ ಒನ್ ಸಾರಿ ಒನ್ ಇಯರ್ಗೆ ಅಂತ ಇದ್ದೀನಿ, ಆಗಸ್ಟ್ ಟ್ವೆಂಟಿ ಫಿಫ್ತಿಗೆ ನಮ್ಮದು ಶೋರೂಮ್ ಓಪನ್ ಆಗಿ ಒನ್ ಇಯರ್ ಆಯಿತು. ಸೊ ಹಾಗಾಗಿ ಅವತ್ತು ನಾವು ಸ್ವಲ್ಪ ಈವೆಂಟ್ ಏನೋ ಪ್ಲ್ಯಾನಿಂಗ್ ಎಲ್ಲ ಮಾಡಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಸೊ ನೀವೂ ಬೇಕಿದ್ದರೆ ಜಾಯ್ನ್ ಆಗ್ಬೋದು, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಶಾಪಿಗೆ ಬಂದು ವಿಸಿಟ್ ಮಾಡ್ಬೋದು. Then ಅದು ಅಲ್ಲದೆ ಆಫರ್ ಕೂಡ ನಡೀತಿದೆ ನಮ್ಮ ಶಾಪಲ್ಲಿ. ಪ್ರತಿಯೊಂದು ಪ್ರಾಡಕ್ಟ್ಗೂ ಏನಾದರೂ ಒಂದು ಡಿಫ್ರೆಂಟ್ ಗಿಫ್ಟ್ ಇದ್ದೇ ಇರುತ್ತೆ, ದೊಡ್ಡದ್ರಿಂದ ಹಿಡಿದು ಚಿಕ್ಕದ್ರಂಕನು. ಸೊ ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಂದು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಎಲ್ಲ ಪ್ರಾಡಕ್ಟ್ ಪೂರ್ತಿ ಡೀಟೇಲ್ಸ್ ಕೂಡ ಇನ್ಸ್ಟಾಗ್ರಾಮಲ್ಲಿ ಇದೆ. ಇವಾಗ ಅಮ್ಮವರು, ಅಕ್ಕ ನೀನು ಮಾಡ್ತೀಯಾ ಅಮ್ಮ ಮಾಡ್ತಾಳ?
ನಾನು.
ನೀನಾ? ಲಾಸ್ಟ್ ಟೈಮ್ ನಮ್ಮ ಮಮ್ಮಿ ಮಾಡಿತ್ತು. ಇಂದ್ರಮ್ಮನ್ಗೆ ಯಾರಾದರೂ ಬಂದು ಮಾಡಿಕೊಟ್ರೆ ಸಾಕು ಅಲ್ವಾ? ಓಕೆ ಅಮ್ಮ, ಸ್ಟಾರ್ಟ್ ಮಾಡೋಣ ಈಗ. ಗೈಸ್, ತುಂಬ ದಿನದ ನಂತರ ಈರುಳ್ಳಿ ಕಟ್ ಮಾಡ್ತಾ ಇರೋದು. ಈರುಳ್ಳಿಗೂ ನಮಗೂ ಅಷ್ಟು ಆಗಿ ಬರೋದಿಲ್ಲ, ಯಾಕಂದರೆ ಕಣ್ಣಲ್ಲಿ ನೀರು ಬರ್ತದೆ. ಮೊದಲಿಗೆ ಇವಾಗ ಸಾವಿಗೆಯನ್ನು ಒಂದು ಐದು ನಿಮಿಷ ಸ್ವಲ್ಪ ಕುದಿಸ್ಕೋಬೇಕು ಬೆಚ್ಚಗಿನ ನೀರಿನಲ್ಲಿ. ಸೊ ಇದು ಡಿಫ್ರೆಂಟ್ ಸಾವಿಗೆ ಅಲ್ವಾ ಅಕ್ಕ?
ಹ್ಞೂ, ಅದೊಂಥರ ಇದೆ.
ಅಕ್ಕಿ ಸಾವಿಗೆ ಅಂತ ಇದು. ಒಂದು ಕೆ ಜಿ ಹಾಕ್ತಿದೀವಿ ನಾವು. ಈ ಥರ ನೀರು ಮುಳುಗುವಷ್ಟು ಹಾಕೋಬೇಕು, ಸಾವಿಗೆಗೆ ನೀರು ಮೇಲಿರಬೇಕು.
ಬಿಡಿ ಬಿಡಿ.
ಈ ಥರ ಸೋರ್ಲು ಬೋಸಿಗೆ ಹಾಕ್ಬಿಟ್ಟು ಇದನ್ನ ನೀಟಾಗಿ ವಾಶ್ ಮಾಡ್ಕೋಬೇಕು.
ಎಲ್ಲ ಆಯ್ತದು? ಎಲ್ಲ ಏನಾಯ್ತು ನೋಡು, ಹಂಗೆ
ಏನು? ಹಾಂ, ಸರಿ ಹೋಯ್ತು ಹಿಂಗೇನೆ. ಗುಡ್ ಗರ್ಲ್ ಅಕ್ಕ ನೀನು. ಹಾಂ,
ಇದು
ಮೊದಲಿಗೆ ಇವಾಗ ಆಯಿಲ್ ಹಾಕ್ತಿದ್ದಾರೆ.
ಕಡಲೆಬೇಳೆ ಹಾಗೆ ಕ್ವಿಕ್ಕಾಗಿ ಬೇಗ ಬೇಗ ಹಾಕ್ಬಿಡೋಕೆಲ್ಲನೂ. ಸಾಸಿವೆ ಹಾಕಿದ್ರ ನೆಕ್ಸ್ಟ್ ಕರಿಬೇವು, ಓ ಪಟ ಪಟ. ನೆಕ್ಸ್ಟ್ ಆನಿಯನ್, ಈರುಳ್ಳಿ, ಹಸಿಮೆಣಸಿನಕಾಯಿ. ಅದಾದಮೇಲೆ ತರಕಾರಿ ಹಾಕೋಣ. ಕಾಯಿ, ಕ್ಯಾರೆಟು ಎಲ್ಲ ಮಿಕ್ಸ್ ಮಸಾಲ, ಕ್ಯಾಪ್ಸಿಕಮ್ಮು, ಬಟಾಣಿ.
ಕ್ಯಾಪ್ಸಿಕಮ್ಮು ಮಿಕ್ಸ್ ಮಾಡಿ
ಹಾಗೆ ಕಮೆಂಟ್ ಕೂಡ ಮಾಡಿದ್ರು ತುಂಬಾ ಜನ. ನಮ್ಮ ಮಮ್ಮಿ ಮಾಡಿದ್ರು ಲಾಸ್ಟ್ ಟೈಮು, ಅವಾಗ ರೆಸಿಪಿ ತೋರಿಸಿ ಅಂತ ಹೇಳಿ ಅಕ್ಕಿ ಶಾವಿಗೆದು. ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ರೋಸ್ಟ್ ಮಾಡ್ಕೋಬೇಕು ಚೆನ್ನಾಗಿ.
ಸ್ವಲ್ಪ ಉಪ್ಪು ಹಾಕಪ್ಪ.
ಅಮ್ಮು ಅಲ್ಲಿ ಸಾಲ್ಟ್ ಎತ್ಕೋಬೇಕು.
ಹ್ಮ್
ಟೂ ಸ್ಪೂನ್ ಹಾಕೊಂಡಿದ್ದೀನಿ, ಆಮೇಲೆ ನೋಡ್ಕೊಂಡಿದ್ದಿದ್ರೆ ಹಾಕೋಬೋದು.
ಟೊಮೆಟೊ ಹಾಕ್ಬಿಡಪ್ಪ.
ಲಾಸ್ಟಿಗೆ ಟೊಮೊಟೊ ಆ್ಯಡ್ ಮಾಡ್ತಾ ಇದ್ದೀವಿ. ನೀಟಾಗೆ ಒಂದು ಐದು ನಿಮಿಷ ಚೆನ್ನಾಗಿ ರೋಸ್ಟ್ ಆಗ್ಬೇಕು, ತರಕಾರಿ ಎಲ್ಲ ಚೆನ್ನಾಗಿ ಬೇಯಬೇಕು. ಇನ್ನೇನಿದ್ರು ಅದನ್ನ ಡೈರೆಕ್ಟ್ ಹಾಕೋದಷ್ಟೇ ಅಲ್ವಾ ಅಕ್ಕ?
ಹ್ಮ್ ಎಷ್ಟು ಉದ್ದುದ್ದಾಗಿದೆ.
ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ರು. ಆಲ್ಮೋಸ್ಟ್ ಆಯ್ತಲ್ವಾ ಅಕ್ಕ?
ಹ್ಞೂ
ನಾಳೆಗೆ ಪ್ರಿಪ್ರೇಷನ್ನಿಗೆ ಅಮ್ಮು ಅವರು ಇಲ್ಲಿ ವಾಂಗಿಬಾತ್ ಮಾಡಲಿಕ್ಕೆ ಪ್ರಿಪ್ರೇಷನ್ ಮಾಡ್ಕೋತಿದ್ದಾರೆ. ಕಟ್ ಮಾಡಿ, ದೇವರು ಒಳ್ಳೇದು ಮಾಡಲಿ.
ಒಂಚೂರು ತೆಂಗಿನಕಾಯಿ ಕೊಡಪ್ಪ.
ಮಮ್ಮಿ ತೆಂಗುನ್ ತುರಿಬೇಕಂತೆ, ಪುಡಿ ಮಾಡ್ಕೋಬೇಕಂತೆ.
ಎಲ್ಲಾರು
ಅಕ್ಕ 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 ಪರವಾಗಿಲ್ಲ, ಟೈಮ್ ಆಯಿತು.
ಹಾಕ್ಲಾ?
ಹಾಂ, ಫೈನಲಿಗೆ ಇವಾಗ ಹಾಕ್ತಿದ್ದಾರೆ ಸಾವಿಗೆನ ಅಕ್ಕ ಅವರು. ಅಕ್ಕಿ ಸಾವಿಗೆ ಇವತ್ತೇ ಫಸ್ಟ್ ನೋಡೋದು ಅಂತ ಏನಲ್ಲ ಅಕ್ಕ, ನಮ್ಮ ಮಮ್ಮಿ ಮಾಡಿದಾಗಲೂ ಅಕ್ಕಿ ಸಾವಿಗೆನ ಯೂಸ್ ಮಾಡಿದ್ದು. ಅಕ್ಕ ನನಗೆ ನೋಡ್ಕೊಂಡು ಹಾಕು, ಅದನ್ನ ಬೇಕಾದ್ರೆ ಪಾಯಸಕ್ಕೆ ಯೂಸ್ ಮಾಡ್ಬೋದು ನೀನು.
ಸಾಕಾ?
ನನಗೆ ತರಕಾರಿ ಜಾಸ್ತಿ ಇರಬೇಕು.
ಸಾಕಾ?
ಹ್ಞೂ
ಬಿಡು, ಇದನ್ನೇ ಹಾಕೋತೀನಿ ಕಾಯಿಸಿ.
ಮಿಕ್ಸ್ ಮಾಡಿದ್ರೆ ಆಲ್ಮೋಸ್ಟ್ ಆಯಿತು. ಫೈನಲಿ ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು ಗಾಯ್ಸ್. ಫಸ್ಟ್ ಇವಾಗ ನಾನೇ ತಿಂತೀನಿ, ಟೇಸ್ಟ್ನ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಬಟ್ ಸರ್ವ್ ಮಾಡಿ ನನಗೆ.
ಹಾಕ್ಲಾ?
ಹಾಕಿ ಚಂದು ಸಾಕಕ್ಕೋ. ಯಾರು ಸುಳ್ಳು ಹೇಳಿದ್ರು ನನ್ನ ತಮ್ಮ ಸುಳ್ಳು ಹೇಳಲ್ಲ ಗೈಸ್, ಸತ್ಯ. ಅವನಿಗೆ ಫಸ್ಟ್ ತಿನ್ನಿಸ್ಬಿಡ್ತೀನಿ. ನಿಜ ಹೇಳು, ಆನೆಸ್ಟ್ ರಿವ್ಯೂ ಕೊಡ್ಬೇಕು ನಿಮ್ಮ ಅಮ್ಮಂಗೆ. ಅಪ್ಪು ಟಿ ವಿ ಆಫ್ ಮಾಡಿ ಹೊಡಿತೀನಿ ನಿನಗೆ.
ಚೆನ್ನಾಗಾಯ್ತು.
ನಿಜ ಹೇಳು, ಅಮ್ಮ ಮಾಡೋದೆ ಅಂತ ಡೌ ಮಾಡಬೇಡ.
ಇಲ್ಲ ಕಣ.
ಅಕ್ಕ ಖುಷಿ ವಿಷಯ, ಖುಷಿ ವಿಷಯ.
ಸಾಗೆ ತಿನ್ಸುಟ್ಲು.
ಸಾವೆ ತಿನ್ಸ್ದೆ ಅವನ್ಗೆ ಗೈಸ್. ಒಂದ್ ದಿನನೂ ಅವ್ರ ಮನೇಲಿ ತಿನ್ಲಿಲ್ಲ ಅವನು. ಅವ್ರ ಅಮ್ಮನ ಜೊತೆ ಜಗಳ ಆಡ್ತಾನಂತೆ ಸಾವಿಗೆ ಉಪ್ಪಿಟ್ಟು ಉಪ್ಪಿಟ್ಟೆಲ್ಲ ಮಾಡಿದ್ರೆ.
ಸಾವಿಗೆ ಉಪ್ಪಿಟ್ಟು, ಉಪ್ಪಿಟ್ಟು ಅವಲಕ್ಕಿ.
ನನ್ಗೂ ನಿಜ ಟೇಸ್ಟ್ ಗೊತ್ತಿರ್ಲಿಲ್ಲ, ನಮ್ಮ ಮಮ್ಮಿ ಫಸ್ಟ್ ಮಾಡಿ ತೋರಿಸಿದ್ದು ಇದನ್ನ ಟೇಸ್ಟ್ನ.
ಚೆನ್ನಾಗಿದೆ.
ಸಕ್ಕತ್ತಾಗೈತೆ ಅಕ್ಕ. ಇನ್ಮೇಲೆ ಹಬ್ಬಬ್ಬ ಲಾಟ್ರಿ ನಿನ್ಗೆ. ಬುಬಿ ನಿಂಗೆ ಬೇಡವಾ? ಹಾ ತಿನ್ನೋಡು. ಸರಿ ಬಿಡಾಯ್ತು. ಚೋಟ್ ಮೆಣಸಿನ್ಕಾಯಿ ನೋಡು, ಎಂತ ಮಗ ನನ್ನ ಮಗ, ಹೆಂಗ್ ಸಪೋರ್ಟ್ ಮಾಡ್ತಾನ ನಿನ್ಗೆ.
ಏಯ್ ಹಾಕಮ್ಮ.
ಅಂಕಲ್ ಯಾಕೆ ಲೈಟ್ ಆಫ್ ಮಾಡ್ತಿದ್ದೀರಾ?
ಬಿಸ್ಲಾಗ ಮಾಡು.
ಅಪ್ಪ ನಿಂತವ್ರೆ, ಮಗ ಸಪೋರ್ಟ್ ಮಾಡ್ತವ್ರೆ.
ಏನಪ್ಪ?
ಫೋನು ಫೋನು ಫೋನು
ಯಾಕೆ?
ತಲೆ ಮೇಲೆ ಹಾಕೋ ವರ್ಷ ಅದನ್ನ.
ಚೆನ್ನಾಗವೆ ನಾಲ್ಕು.
ಅಪ್ಪು ಇದಕ್ಕೆಲ್ಲ ಸರಿಯಾಗಿದ್ಯಾ ನೀನು? ಸೊ ನಮ್ಮದು ಹಳೆ ಅಂಗಡಿದು ಸ್ವಲ್ಪ ಓಲ್ಡ್ ಐಟಮ್ಸ್ ಎಲ್ಲ ಬಂದಿದೆ, ಅವ್ರಿಗೆ ಕೊಡೋಕ್ಕೆ ಅಂತ ಹೇಳಿ ನಮ್ಮ ಅಪ್ಪು ನಮ್ಮ ಶಾಪ್ ಜೊತೆ ಅವನು ಹೆಲ್ಪ್ ಮಾಡ್ತಿದ್ದಾನೆ. ಹಲೋ ಅಪ್ಪು,
ಬಿಡ್ಕಿ ಪುಡಿಯ ಬೈಲಿ ಬರಪ್ಪ.
ಅವ್ರ ಕೈಲಿ ಆಯ್ತದ ಪಪ್ಪ ಹೋಯ್ತು. ಚಂದು ನೋಡ್ತಾ ನಿಂತವನೆ ಅವನು. ಚಂದು ಯಾರಾದ್ರೂ ಬೇಕಾಗಿರೋರು ಹೋಯ್ತವ್ರ? ಹಾ ಏನ
ಊಟ ಆಯ್ತು.
ನಿಮ್ಗಂತೂ ಟೈಮ್ ಸೆನ್ಸ್ ಇಲ್ಲ, ತಿನ್ನಿ ಚೆನ್ನಾಗೆ.
ಹತ್ತುವರೆ.
ಹಲೋ ಟೈಮ್ ಎಷ್ಟು ಇವಾಗ? ನೀವ್ ಹೇಳಿ.
ಅವ್ರಿಗೆ ಗೊತ್ತು.
ಟೈಮ್ ಸೆನ್ಸೇ ಇಲ್ಲ ಗೈಸ್ ನಮ್ಮ ಯಜಮಾನ್ರಿಗೆ. ಇಲ್ಲಂತೂ ಕಾಂಪ್ಲೆಕ್ಸ್ ಆದ್ಮೇಲಂತೂ, ಇಲ್ಲೇ ಮನೆ ಆದ್ಮೇಲಂತೂ ಅಷ್ಟೇ. ಹರ್ಷ ಹುಷಾರ್ ಕಣೋ ಚೋಟು.
ಬೆಳ್ಸ್ಕೊ ತಲೆ ಮೇಲೆ ಇನ್ನ ಮೂರು ಅಡಿ ಕೆಳಗೆ ಹೊಂಟೋಯ್ತೀನಿ ನಾನು.
ಸೊ ಇವಾಗ ಸ್ವಲ್ಪ ಆಚೆ ಹೋಗ್ಬೇಕು, ಏನಕ್ಕಂದ್ರೆ ಟ್ವೆಂಟಿ ಫಿಫ್ತು ನಮ್ಮದು ಫಸ್ಟ್ ಇಯರ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಇದೆ ಶೋರೂಮ್ದು. ಹಂಗಾಗಿ ಸ್ವಲ್ಪ ಕೆಲಸ ಇದೆ, ಕೇಕ್ ಎಲ್ಲ ಆರ್ಡರ್ ಮಾಡಬೇಕು. Then ಅದಾದಮೇಲೆ ಸ್ವಲ್ಪ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಕೊಟ್ಟಿದ್ದೀನಿ, ಅದನ್ನು ಸ್ವಲ್ಪ ಅಣ್ಣನ ಹತ್ರ ಹೋಗಿ ನಟೇಶ್ ಅಣ್ಣ ಅವ್ರ ಹತ್ರ ಈಸ್ಕೋಬೇಕು. ರಾಮನಗರದಲ್ಲೂ ಸ್ವಲ್ಪ ಕೆಲಸ ಇದೆ, ಸೊ ಸ್ಕೀಮ್ದು ಅದೊಂದು ಸ್ವಲ್ಪ ಕೆಲಸ ಇದೆ. ಅದು ಬಿಟ್ಟು ಅದು ಇದು ಕೆಲಸ ಇರುತ್ತೆ, ಎಲ್ಲ ಮುಗಿಸ್ಕೊಂಡು ಬರಬೇಕು.
ಕೆಲಸ ಮಾಡ್ತಾರಣ್ಣ.
ಹಲೋ ಅಣ್ಣ, ಹಾಯ್.
ಹಾಯ್.
ನಿನ್ನ ಅಂಗಡಿ ಅಡ್ರೆಸ್ ಹೇಳಿ, ಅಂಗಡಿ ಅಡ್ರೆಸ್ ಹೇಳಿ. ಎಲ್ಲರೂ ಬರೀ ಇದೇ ಕೇಳೋದು ಅಣ್ಣ, ನೀವು ಬಟ್ಟೆ ಎಲ್ಲ ಹೊಲಿಸ್ತೀರಾ, ಡ್ರೆಸ್ ಎಲ್ಲ ಹೊಲಿಸ್ತೀರಾ, ಬ್ಲೌಸ್ ಎಲ್ಲ ಹೊಲಿಸ್ತೀರಾ? ಕ್ಲಾರಿಟಿ ಕೊಟ್ಬಿಡಿ ಇವಾಗ.
ಕ್ಲಾರಿಟಿ ಕೊಟ್ಬಿಡುವ.
ಅಂಗಡಿ ಚಿಕ್ಕದಾದ್ರೂ ಮನ್ಸು ದೊಡ್ಡದು, ಅದೇ ಹೇಳ್ತಾರಲ್ಲ, ಕೀರ್ತಿ ಚಿಕ್ಕದಾದ್ರೂ ಏನದು ಅಣ್ಣ,
ಕೀರ್ತಿ ಚಿಕ್ಕದಾದ್ರೆ ಮೂರ್ತಿ ದೊಡ್ಡದು ಅಂತ.
ಮೂರ್ತಿ ದೊಡ್ಡದು. ಹ್ಞೂ ಹಂಗೆ ಇವ್ರದು.
ಏನೋ ಎಲ್ಲ ನಿಮ್ಮಂತರ ಆಶೀರ್ವಾದ.
ಹಂಗೇನಿಲ್ಲ ಅಣ್ಣ.
ಕಸ್ಟಮರೇ ದೇವ್ರಲ್ವಾ?
ಹ್ಞೂ ಹಂಗೆ ಏನ್ ನಮ್ಮ ಮಾತು ಥರ ನೀವು.
ಹಾ, ಅವ್ರ ಅವ್ರಿಗೆ ಅವ್ರಿಗೆ ಓಕೆ ಆದ್ರೆ ಓಕೆ.
ಗೈಸ್ ಇವಾಗ ಇಷ್ಟೆಲ್ಲ ಸೀರೆ ತಗೊಂಬಂದಿದ್ದೀನಿ ನಾನು ಅಣ್ಣಂಗೆ ಕೊಡೋಕೆ, ಸ್ಟಿಚ್ ಮಾಡ್ಸೋಕ್ಕೆ. ಅಣ್ಣ ಕರೆಕ್ಟಾಗಿ ಲೊಕೇಶನ್ ಹೇಳ್ಬಿಡು.
ಯೋಗನ ಫ್ಯಾಷನ್, ಚರ್ಚ್ ರೋಡು, channapatna bus ಸ್ಟ್ಯಾಂಡಿಂದ ಡೌನ್ಗೆ ಹೊಪ್ಕೆರೆಗೆ ಹೋಗೋ ರೋಡು.
ಹಾಂ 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 ನಿಮಗೆ ಇನ್ನೂ ಬೇಕು ಅಂತ ಅಂದರೆ ಇಲ್ಲೊಂದು ಮೆಡಿಕಲ್ ಸ್ಟೋರ್ ಐತೆ, ಅಪೋಲೋ.
ನನ್
ಹಾಂ ಎಕ್ಸಾಕ್ಟ್ ಲೊಕೇಶನು.
ನಿಹಾಲ್ ಸ್ಟೇಷನರಿ,
ಹಾಂ ನಿಯರ್ ಏನದು ಸ್ಟೇಷನರ್ಸ್.
ನಿಹಾಲ್ ಸ್ಟೇಷನರಿ ಆಪೋಸಿಟ್.
ಹಾಂ ಐತೆ, ಇಲ್ಲಿ ಆಪೋಸಿಟೇ ಐತೆ. ಯಾವಾಗಲೂ ಬ್ಯುಸಿ ಬ್ಯುಸಿ ಬ್ಯುಸಿ. ನಾವಿವಾಗ ಗೋಪಿ ಬೇಕರಿಗೆ ಬಂದಿದ್ದೀವಿ. ಸೊ ಕೇಕ್ನ ಆರ್ಡ್ರ್ ಮಾಡೋಕ್ಕೋಸ್ಕರ ಯಾವ ಕೇಕ್ ಆರ್ಡ್ರ್ ಮಾಡ್ತೀವಿ ಏನೋ ಅನ್ನೋದನ್ನ ನೋಡಬೇಕು. ನಮ್ಮ ನಿತಿ ಅಣ್ಣನೇ ಹೋಗೋನೆ ಕೇಳ್ಕೊಬರೋಕ್ಕೆ ಅಂತ ಹೇಳಿ. ಹೋಯ್ ಏನೋ ಬ್ರೌನಿದೊಂದು ಸ್ಪೆಷಲ್ ಐತೆ ಅಂದ್ರು ಗೈಸ್, ನೋಡೋಣ ಹೆಂಗಿರುತ್ತೆ ಏನು ಅಂತ ತಗೊಬರ್ಲಿ. ಕೇಕ್ ಇದು ಏನ್ ಸ್ಪೆಷಲ್? ಬರೀ ಬ್ರೌನಿ, ಕ್ರೀಮೇ ಇರೋದಿಲ್ಲ ಮೇಲೆ ಅಂದೆ ಐತೆ. ನಿಜ ಇದೇ ಹೇಳ್ಬೋದಿತ್ತು, ಆರ್ಡರ್ ಚೆನ್ನಾಗೈತೆ,
ಹೇಳ.
ನಿಜ ಚೆನ್ನಾಗೈತೆ. ಟೇಸ್ಟ್ ನೋಡು, ಸಕ್ಕತ್ತಾಗೈತೆ. ಅಪ್ಪುಗೊಂದು ತಗೊಂಡೋಗೋಣ. ಅಪ್ಪು ಬಂದು ಚಾಕ್ಲೇಟ್ ಕೇಕ್, ನಿತಿ ಮತ್ತೆ ಚಂದು ಬಂದು ಅನಿಕೆ. ಯಾರ್ ಮಾತಾ ಅಂತ ಕೇಳೋದೆ, ಮೂರ್ ಜನನು ಒಂಥರ ಮಕ್ಳಂಗ ಇವಾಗ. ಒಬ್ರು ಕೇಳಿದ್ರೆ ಒಬ್ರು ವಿಷಯ ಕೇಳಿದ್ರೆ ಇನ್ನೊಬ್ರು ಬೇಜಾರು. ಸೊ ನಾವಿವಾಗ ಫೈನಲಿ ಇದೇ ಕೇಕ್ನ ಆರ್ಡರ್ ಮಾಡ್ತಾ ಇದ್ದೀವಿ.
ಬರ್ತಡೇ ಟ್ಯಾಗ್ ಬರುತ್ತೆ. ಹಾ, ಬರ್ತಡೇ. ಹಾ, ಅದೇ.
ಇದೆರಡು ಪೀಸ್ ಆರ್ಡರ್ ಕೊಟ್ಬಿಡಿ ಮನೆಗೆ.
ಬಿಸ್ಕೆಟ್ ಇದು
ಎಗ್ಲೆಸ್ ತಾನೇ ನೀವು ಮಾಡೋದು? ಸೊ ಗೈಸ್ ಎಗ್ಲೆಸ್ ಮಾಡೇನೆ ಎಷ್ಟು ಚೆನ್ನಾಗೈತೆ ಟೇಸ್ಟು ಅಂದರೆ ಹೇಳೋಕ್ಕೆ ಆಗೋದಿಲ್ಲ.
ಕಂಪ್ಲೀಟ್ ಎಗ್ಲೆಸ್.
ಬಟ್ ನಾವು ನೆನ್ನೆ ಬಂದು ಹನಿ ಕೇಕ್ ಅಂತ ಅನ್ಕೊಂಡ್ವಿ, ಬಟ್ ಈಗ ಟೇಸ್ಟ್ ನೋಡಿದ್ಮೇಲೆ ನಿಜ ಸಖತ್ ಇಷ್ಟ ಆಯ್ತು ನನಗೆ. ಸೊ ನಾವು ಚಾಕೋ ಫಿಡ್ಜು ಕೇಕ್ನ ಆರ್ಡರ್ ಮಾಡಿದ್ವಿ, ಯಾಕಂದರೆ ಅವತ್ತು ಮಂಡೇ ಆಗಿರೋದ್ರಿಂದ ಎಗ್ಲೆಸ್ಸೇನೆ. ಗುರುವಾರ ಮತ್ತು ಸೋಮವಾರ ಯಾವುದೇ ಕಾರಣಕ್ಕೂ ಎಗ್ನೂ ಕೂಡ ತಿನ್ನೋದಿಲ್ಲ, ಕೇಕ್ನೂ ಕೂಡ ತಿನ್ನೋದಿಲ್ಲ. ಹಾಗಾಗಿ ಅದನ್ನೇ ಆರ್ಡ್ರ್ ಮಾಡಿದ್ವಿ. ಇಲ್ಲಿ ತಿಂದಾಗ ತುಂಬ ಟೇಸ್ಟಾಗಿ ಚೆನ್ನಾಗಿತ್ತು. ಸೊ ನಮ್ಮಪ್ಪು ಎಷ್ಟು ಖುಷಿ ಪಡ್ತಾನೆ ಅಂತ ಹೇಳೋಕ್ಕೆ ಆಗಲ್ಲ, ಅವನಿಗೆ ಚಾಕ್ಲೇಟ್ ಅಂದರೆ ಸಖತ್ ಇಷ್ಟ, ಚಾಕ್ಲೇಟ್ ಫ್ಲೇವರ್ದೆಲ್ಲ. ನಮ್ಮ ಮಮ್ಮಿ ಜೊತೆ ಶಾಪಿಂಗ್ ಇವತ್ತು. ಅಣ್ಣ ಮತ್ತೆ ಮತ್ತೆ ನಿನ್ನ ಅಂಗಡಿಗೆ ಬರ್ತಾ ಇದ್ದೀನಿ, ನಿನ್ನ ಅಂಗಡಿದೇ ವಿಡಿಯೋ ಮಾಡ್ತಾ ಇದ್ದೀನಿ.
ಆಯ್ತಪ್ಪ, ಮಾಡಿ.
ಗೈಸ್ ನೋಡಿ, ಮತ್ತೆ ಡ್ರೆಸ್ ತರಿಸಿದ್ದೀನಿ ಅಂತ ಫೋನ್ ಮಾಡೋದು. ಮಾಧುಗೆ ಬ್ರ್ಯಾಂಡೆಡ್ ಶರ್ಟ್ ತರಿಸಿದ್ದೀನಿ, ಟೀ ಶರ್ಟ್ ತರಿಸಿದ್ದೀನಿ ಅಪ್ಪುಗೆ ಅಂತ ಹೇಳೋದು, ಕರ್ಸ್ಕೊಳ್ಳೋದು ಅಲ್ವಾ ಅಣ್ಣ?
ಹ್ಞೂ.
ಹಾಂ, ತೋರಿಸ್ಬಿಡು ಎಲ್ಲಾನು ಏನೇನು ತಗೊಂಡಿದ್ದೀನಿ ಅಂತ. ಏ ಸುಮ್ಮನಿರೋಣ ಆಯ್ತು, ಜೋಶು ನಿನಗೆ.
ಇದು ನೋಡ್ಲಿಪ್ಪ, ನೀವು ನೋಡೋದ್ರಿಂದ ಇದು ನಿನ್ ಸೈಜ್ ನೋಡ್ಕೊ.
ಚೆನ್ನಾಗೈತೆ ಕ್ಲಾತು. ಹ್ಞೂ, ಎಲ್ಲಾನು ತೋರ್ಸು ಪಾಪ, ಅವ್ರು ಇದೇ ಬಂದು ಕೇಳಲಿ, ಅದಿಲ್ಲ ಅಂತ ಹೇಳು. ಆಮೇಲೆ ಡಿಸಪಾಯಿಂಟ್ ಮಾಡ್ತೀಯ ಅವ್ರಿಗೆ.
ಇಲ್ಲ ಅಂತ ಯಾಕೆ ಹೇಳೋಣ? ಇರೋದೇ ತರ ಅಲ್ಲ, ಇರೋದೇ ಹೇಳ್ತೀವಿ.
ಇರೋದು ಹೇಳ್ತೀಯ, ನೀನ್ ತರ್ಸ್ಕೊಡ್ಬೇಕಲ್ಲ ಅದೇ ಕಲರ್ನ.
ಸಿಗತ್ತೆ, ಯಾಕೆ ಸಿಗಲ್ಲ?
ಸಾಕು ಬಿಡು, ಹೋಗ್ಲಿ ಸಮಾಧಾನ.
ಇದು ನೋಡಿ.
ವಿಡಿಯೋ ತೋರ್ಸ್ಕೊಂಡು ಮತ್ತೆ ಮತ್ತೆ ಬರ್ತಾ ಇರ್ಲಿ, ಮತ್ತೆ ಮತ್ತೆ ಡಿಸ್ಕೌಂಟ್ ಕೊಡ್ತಾರು.